ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ನಿರಂಜನ್ ಎಂಬ ಹುಡುಗಂದು. ಅವನು ಯಾವುದೇ ಕೆಲಸ ಮಾಡುವ ಮುಂಚೆ ಇದು ನನ್ನ ಕೈಯಲ್ಲಿ ಆಗೋಲ್ಲ ಅಂತ ಯೋಚಿಸ್ತಿದ್ದವನು ಹೇಗೆ ತನ್ನ ನೆಗೆಟಿವ್ ಯೋಚನೆಯನ್ನು ಬದಲಿಸ್ತಾನೆ ನೋಡಿ. ಮುಂದೆ ಕಥೆಯನ್ನು ನಿಮಗೆ ಅರ್ಥ ಆಗುತ್ತೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ನಿರಂಜನ್ ಸಹಜವಾಗಿ ಗಾಬರಿ ಹೆಚ್ಚು, ಆತ್ಮವಿಶ್ವಾಸ ಕಡಿಮೆ. ಯಾವುದೇ ಕೆಲಸ ಮಾಡೋದಕ್ಕೆ ಮೊದಲು ನನಗೆ ಆಗುವುದಿಲ್ಲ ಅಂತಲೇ ಯೋಚಿಸುವವನು. ನಿರಂಜನ್ ಯಾವಾಗಲೂ ಓದುವುದರಲ್ಲಿ ಸರಾಸರಿ, ಮನೆ ಪರಿಸ್ಥಿತಿ ಮಧ್ಯಮ, ತಂದೆ ತಾಯಿ ದಿನಪೂರ್ತಿ ಕೆಲಸ ಮಾಡುವವರು. ಆದರೆ ಒಂದು ಸಮಸ್ಯೆ, ನಿರಂಜನ್ ಯಾವ ಕೆಲಸದಲ್ಲಿ ಸಹ ಅರ್ಧದಲ್ಲಿ ಬಿಟ್ಟು ಬಿಡ್ತಾನೆ. ಹೋಮ್ವರ್ಕ್ ಮಧ್ಯದಲ್ಲಿ ಬಿಡ್ತಾನೆ, ಸ್ಪೋರ್ಟ್ಸ್ ಟ್ರೈ ಮಾಡಿದರೆ ಮೂರು ದಿನಕ್ಕೆ ಬೇಸರ ಆಗ್ತಾನೆ. ಡ್ರಾಯಿಂಗ್ ಆರಂಭ ಮಾಡುವಾಗ ಒಂದು ವಾರಕ್ಕೆ ಪ್ರೂಫ್ ಇಲ್ಲ. ಅವನ ಟೀಚರ್ ಹೇಳ್ತಿದ್ರು, ನಿರಂಜನ್ ನೀನು ತಪ್ಪು ಆಗ್ತಾ ಇಲ್ಲ, ನೀನು ಬಿಟ್ಟು ಬಿಡುವುದರಲ್ಲಿ ಚಾಂಪಿಯನ್ ಆಗಿದ್ದೀಯ. ಒಂದು ದಿನ ಶಾಲೆಯಲ್ಲಿ ಮ್ಯಾರಥಾನ್ ಕಾಂಪಿಟಿಷನ್ ಘೋಷಣೆ ಆಯಿತು. ಎಲ್ಲರೂ ಎಕ್ಸೈಟೆಡ್ ಆದರು. ಆದರೆ ನಿರಂಜನ್ ಮುಖ ಬೇಸರವಾಗಿತ್ತು. ಆದರೆ ಒಳಗೊಂದಿಗೆ ಅವನಿಗೆ ಆತ್ಮವಿಶ್ವಾಸ ಇತ್ತು, ಒಮ್ಮೆ ಆದರೂ ಸಹ ನಾನು ಫಿನಿಶ್ ಲೈನ್ಗೆ ತಲುಪಬೇಕು. ಅದು ಅವನಿಗೆ ಅಸಾಧ್ಯವಾದ ಕನಸೆ. ಹತ್ತು ನಿಮಿಷ ಓಡಿದಕ್ಕೂ ಅವನಿಗೆ ಸಾಧ್ಯ ಇರಲಿಲ್ಲ. ಮರಳಿನ ಮೈದಾನ, ಸಂಜೆಯ ಗಾಳಿ, ನಿರಂಜನ್ ಓಡೋದಕ್ಕೆ ಟ್ರೈ ಮಾಡ್ತಾ ಇದ್ದನು. ಒಂದು ನಿಮಿಷ ಶ್ವಾಸ ತಪ್ಪಿತು, ಎರಡು ನಿಮಿಷ ಕಾಲು ನೋಯಿತು, ಮೂರು ನಿಮಿಷ ಅವನು ನಿಂತು ಬಿಟ್ಟನು. ಹೋಗ್ಲಿ ಬಿಡಿ, ನಿನಗೆ ಪಾಸಿಬಲ್ ಆಗಲ್ಲ ಅಂತ ಅವನ ಒಳಗಿರುವ ಬಿಟ್ಟು ಬಿಡುವುದು ಧ್ವನಿ ಮತ್ತೆ ಹೊರಬಂದಿತ್ತು. ಅಷ್ಟರಲ್ಲಿ ಶಾಲೆಯ ಸ್ಪೋರ್ಟ್ಸ್ ಸರ್ ಹಿಂದಿನಿಂದ ಮಾತು ಹೇಳಿದರು, ನಿರಂಜನ್, ನಿಲ್ಲೋಕ್ಕೆ ಕಾರಣ ಬೇಕಿಲ್ಲ, ಮತ್ತೆ ಶುರು ಮಾಡೋಕ್ಕೆ ಒಂದು ಹೆಜ್ಜೆ ಸಾಕು. ಆ ಮಾತು ಅವನಿಗೆ ಮನಸ್ಸಿಗೆ ಶಾಕ್ ಹೊಡೆದಿತ್ತು. ಯಾರು ಇಷ್ಟು ನೇರವಾಗಿ ಹೇಳಲಿಲ್ಲ. ಅವನು ಮತ್ತೆ ಓಡಲಿಕ್ಕೆ ಸ್ಟಾರ್ಟ್ ಮಾಡಿದನು. ಎರಡು ದಿನ ಆಯಿತು, ಮೂರು ದಿನ ಆಯಿತು, ಮತ್ತು ಐದು ದಿನ ಆಯಿತು. ದಿನ ದಿನ ಅವನು ಒಂದು ನಿಮಿಷ, ಮೂರು ನಿಮಿಷ, ಆರು ನಿಮಿಷ, ಅಂತೂ ಅವನು ಹತ್ತು ನಿಮಿಷ ನಾನ್ ಸ್ಟಾಪ್ ಓಡಲಿಕ್ಕೆ ಸ್ಟಾರ್ಟ್ ಮಾಡಿದನು. ಹದಿಮೂರನೇ ದಿನ ಅವನು ಇಪ್ಪತ್ತು ನಿಮಿಷ ನಾನ್ ಸ್ಟಾಪ್ ಓಡಿದನು. ಅವನಿಗೆ ನಂಬಲಿಕ್ಕೆ ಆಗಲಿಲ್ಲ. ಮ್ಯಾರಥಾನ್ ಕ್ರೌಡ್ ಮತ್ತು ಸ್ಟೂಡೆಂಟ್ಸ್ ಎಲ್ಲ ರೆಡಿಯಾದರು. ವಿಸಿಲ್ ಹೊಡೆದರು, ಎಲ್ಲರೂ ಓಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಿರಂಜನ್ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದರು. ಬಾಕಿ ಮಕ್ಕಳು ಮುಂದೆ ಇದ್ದರು. ಕಾಲು ನೋಯ್ತಾ ಇದ್ದು, ಗಾಳಿ ಕಡಿಮೆ, ಮನಸ್ಸಿಂದ ಒಂದೇ ಧ್ವನಿ ಬರ್ತಾ ಇದ್ದು, ಬಿಡು, ನಿಲ್ಲು, ಎಲ್ಲರಿಗೂ ಗೊತ್ತಿದೆ ನಿನಗೆ ಆಗುವುದಿಲ್ಲ ಅಂತ. ಆದರೆ ಈ ಬಾರಿ ಮತ್ತೊಂದು ಧ್ವನಿ ಬಂತು, ನೀನು ನಿಲ್ಲದೆ ಜೀವನ ನಿಲ್ಲಿಸ್ತೀಯ ಇದೆಯಾ? ಅವನು ಓಡಿದಾಗ ಕಣ್ಣಲ್ಲಿ ನೀರು, ತಲೆ ಸುತ್ತಾಡ್ತಾ ಇದ್ದವು. ಫಿನಿಶ್ ಲೈನ್ ಸಮೀಪ ಬಂದಾಗ ಜನರ ಚಪ್ಪಾಳೆ, ಟೀಚರ್ಸ್ ಎಲ್ಲ ಕಿರಿಚ್ತಾ ಇದ್ರು, ಕಮಾನ್ ನಿರಂಜನ್, ಫಿನಿಶ್ it ಅಂತ. ಅವನು ಫಿನಿಶ್ ಲೈನ್ ದಾಟಿದ ಕ್ಷಣದಲ್ಲಿ ಅವನಿಗೆ ಮೊದಲ ಪ್ರೈಸ್ ಸಿಗಲಿಲ್ಲ, ಸೆಕೆಂಡ್ ಸಹ ಬರಲಿಲ್ಲ ಅವನು. ಆದರೆ ಅವನು ಮೊದಲ ಬಾರಿಗೆ ಬಿಟ್ಟು ಬಿಡದೆ ಮುಗಿಸಿದ ಕೆಲಸ ಇದೇ ಇತ್ತು. ಅವನಿಗೆ ಅವಾರ್ಡ್ ಸಹ ಸಿಕ್ತು, most determined student of the year ಅಂತ. ಅವನು ಓದುವುದರಲ್ಲಿ ಹಾಗೇನೆ ಬಿಟ್ಟು ಬಿಡುತ್ತಿದ್ದ ಎಲ್ಲದನ್ನು. ಈಗ ಎಲ್ಲ ಕೆಲಸವನ್ನು ಮುಗಿಸಿ ಬಿಡ್ತಾನೆ. ಹೋಮ್ವರ್ಕನ್ನು ಮುಗಿಸ್ತಿದ್ದಾನೆ, ಪ್ರಾಜೆಕ್ಟ್ ಎಲ್ಲ ಮುಗಿಸ್ತಿದ್ದಾನೆ, ಸ್ಪೋರ್ಟ್ಸ್ ಪ್ರಾಕ್ಟೀಸನ್ನು ಮುಗಿಸ್ತಿದ್ದಾನೆ. ಟೀಚರ್, ಪೇರೆಂಟ್ಸ್ ಎಲ್ಲರೂ ಅವನ ಮೇಲೆ ಪ್ರೌಡ್ ಪಟ್ಟರು. ನಿರಂಜನ್ ಹೇಳಿದ ಒಂದೇ ಮಾತು, ನಾನು ನನ್ನನ್ನು ಬದಲಿಸುವುದು ದೊಡ್ಡ ಕೆಲಸ ಅಲ್ಲ, ನಿಲ್ಲದೆ ಮುಂದುವರಿಯುವುದು ಒಂದು ಹೆಜ್ಜೆ, ಅದೇ ನನ್ನ ಜೀವನವನ್ನು ಬದಲಿಸುತ್ತದೆ. ಗೈಸ್, ಸ್ಟೋರಿ ಹೇಗಿತ್ತು?
ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, always be take care self and bye bye.